ಬರೆಯೋಕ್ಕಾಗೋದಿಲ್ಲ, ಬರೆಯೋದಿಲ್ಲ.
ಹಾಂ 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 ಜನ ಹಾಂ ಹ್ಞೂ
ಆಮೇಲೆ ಸಾಕಿಷ್ಟು ಸಾಕಿಷ್ಟು ಅನ್ಸುತ್ತೆ. ನಾವೇ ಅದಕ್ಕೆ ಪ್ರೋತ್ಸಾಹ ಕೊಡದೇ ಇದ್ರೆ ಇದು ಪ್ರತಿಯೊಂದಕ್ಕೂ ನಾವು ದುಡ್ಡಿನ ಲೆಕ್ಕ ಹಾಕೊಂಡು ಕಾರ್ಟೂನ್ ಬರೀಬಾರ್ದು.
ಹ್ಞೂ
ಒಬ್ಬ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಅವನು ಎಷ್ಟು ಟೈಮ್ ತಗೊಳ್ತಾನೆ ಇಲ್ಲಿಗೆ ಬರೋಕ್ಕೆ ಅಂತೇಳಿ ಒಂದು ನೀವು ಒಂದ್ಸಲ ಯಾರ್ದಾದ್ರು ನೋಡಿ, ಅವನಲ್ಲಿ ಇರ್ತಾನೆ.
ಹ್ಞೂ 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 ಹ್ಞೂ
ನೀವು ಯಾತಕ್ಕೋ ಸ್ವಲ್ಪ ಹಿಂಗೆ ನೋಡಿ ಹಿಂಗೆ ಅನ್ಬೇಕಾದ್ರೆ ಅವ್ನು ಇಲ್ಲಿ ಇರ್ತಾನೆ.
ಹ್ಞೂ
ಅವನು ಎಂತ ನೋಡೋದಾಗತ್ತೆ ಅಂದರೆ ಕೆಟ್ಟದ್ದು ಚಂದ.
ಅದೇ ನಿಂತುಕೊಂಡು ನೋಡಿ. ಹ್ಞೂ ಹ್ಞೂ
ಆದರೆ ಕೆಲವು
ಇದು ನೀವು ಈಗ ಪೆನ್ನಲ್ಲಿ ಇದು ಯಾವುದು?
ಹಾಂ ಹೌದು ಸರ್, ಅಲ್ಲ ಇದು ಇಲಿಸ್ಟ್ರೇಟರ್, ಅಡಾಬ್ ಇಲಿಸ್ಟ್ರೇಟರ್ ಅಂತ ಹೇಳಿ.
ಫೋಟೋಶಾಪ್ ಫೋಟೋಶಾಪ್ ಹಾಂ, ಮೌಸಲ್ಲಿ. ಹಾಂ, ಇಲ್ಲಸ್ಟ್ರೇಟರ್. ಹಾಂ, ಇದಕ್ಕೆ ನಿಮಗೆ ಟ್ರೈನಿಂಗ್ ಕೊಟ್ಟಿದ್ರು ಅವರು?
ಇದರಲ್ಲಿ ಎಲ್ಲ ಟ್ರೈನಿಂಗ್ ಅಂತ ಮಣ್ಣಂಗಟ್ಟಿನಿಲ್ಲ ನೋಡಿ.
ಹಾಂ ಹಾಂ
ಇದರಲ್ಲಿ ನಾವು ಹೇಗೆ ಬೇಕಾದರೂ ಬರೀಬೋದು.
ಹಾಂ
ಆದರೆ ಇದು ಹಿಡ್ತಾಗಿರ್ಬೇಕು ನಮ್ಮ ಇದ್ರದ್ದು ಮೌಸಿಂದು.
ಹಾಂ, ಇರ್ತದೆ. ಹೌದು. ಹ್ಞೂ ಹಾಂ
ನನಗೆ ಈಗ ಪ್ಯಾಡಲ್ಲಿ ಬರೆಯೋಕ್ಕೆ ಬರೋಲ್ಲ, ಇದ್ರಲ್ಲಿ ಬರಿತೀನಿ ನಾನು.
ಹಾಂ, ಪಾಡು ಬರ್ತಾ ಇರ್ತಾರೆ. ಹಾಂ
ಈಗ ಇದ್ರಲ್ಲಿ ಚಿತ್ರ ಮಾಡ್ತೀನಿ ನೋಡಿ.
ಹ್ಞೂ ನೀವು ಪ್ರೋಕ್ರಿಯೇಟ್ ಎಲ್ಲ ಯೂಸ್ ಮಾಡೋದಿಲ್ಲ?
ಇಲ್ಲ, ಅವೆಲ್ಲ ಗೊತ್ತೇ ಇಲ್ಲ
ಹಾಂ
ನಮಗೆ. ಅದು ಇದರಲ್ಲಿ ಎಲ್ಲ ಕೆಲಸ ಆಗೋದ್ರಿಂದ ಅದಕ್ಕೆ ನಾನು ಹೋಗಿಲ್ಲ.
ಹ್ಞೂ ನೀವು ಕೆಲಸವನ್ನು ಕೆಲ ಡೆಪ್ಯೂಟ್ ಮಾಡ್ತೀರಿ ನಿಮ್ಮ ಅಸಿಸ್ಟೆಂಟ್ಗಳಿಗೆ. ನೀವು ವಿನ್ಯಾಸ ಮಾಡುವಾಗ ಯಾವುದಕ್ಕೆ ಗಮನ ಕೊಡ್ತೀರಾ? ಕತೆ ನಿಮ್ಮ ಸಂಪಾದಕರ ಒಟ್ಟಿಗೆ ಸಂಯೋಜಿಸಿ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ, ಹಾಗೇನಿಲ್ಲ. ಅವರು ನನಗೆ ಫೋಟೋ ಮತ್ತು ಮ್ಯಾಟ್ರ್ ಕೊಡ್ತಾರೆ.
ಸೊ ಹ್ಞೂ ಹಾಂ
ಆ ಫೋಟೋಗೆ ತಕ್ಕಂತೆ ನಾನು ಇಷ್ಟು ಪೇಜ್ ಅಂತ ಹೇಳಿರ್ತಾರೆ, ಮೂರು ಪೇಜಲ್ಲಿ ಮುಗಿಸ್ಬೇಕು.
ಹಾಂ ಹಾಂ ಹಾಂ
ಆ ಮೂರು ಪೇಜಲ್ಲಿ ನಾನು ಮುಗಿಸ್ಬೇಕಾಗ್ತದೆ.
ಅದನ್ನು ಅವ್ರು ಕರೆಕ್ಷನ್ ಹೇಳ್ತಾರಾ ಕೆಲವೊಮ್ಮೆ?
ಅದು ಕೆಲವು ಸಮಯ ಕರೆಕ್ಷನ್ ಹೇಳ್ತಾರೆ.
ಹಾಂ
ಈಗ ಫೋಟೋ ಕೆಲವು ಸಲ ನನ್ನ ಐಡಿಯಾದಲ್ಲೇ ಮಾಡಿರ್ತೀನಿ, ಕೆಲವು ಸಲ ಅವರು ಇದು ಫಸ್ಟ್ ಬೇಡ, ಇದು ಫೋಟೋ ಸೆಕೆಂಡ್ ಬರಲಿ,
ಹಾಂ ಹಾಂ ಪ್ರಿಯಾರಿಟಿ ಅದೆಲ್ಲ ಇರ್ತದೆ.
ಆ ಥರ ಇರ್ತದೆ. ಅವೆಲ್ಲ ನಮ್ಮ
ನಿಮಗೆ ಮಾಡಿ ಆಮೇಲೆ ಇನ್ನೂ ಚೆನ್ನಾಗಿ ಬರ್ಬೇಕು ಬರ್ಬೋದಿತ್ತು ಅಂತ ಆದ ಅನಿಸಿದ್ದು ಇರ್ತ ಇರ್ತದೆ.
ಅದು ತುಂಬ ಸಲ ಅನಿಸುತ್ತೆ. ಆದರೆ ಕೆಲವು ಸತಿ ಇದನ್ನು.
ಹ್ಞೂ
ಮೇಲೆ ಹೋಗ್ತದೆ. ಯಾವ್ದಂತ ಹೇಳಿದ್ರೆ ಸಮಯದ ಮೇಲೆ ಹೋಗ್ತದೆ.
ಹಾಂ ಸಮಯ.
ಲಾಸ್ಟ್ ಮೂಮೆಂಟಲ್ಲಿ ಬರೀ ಒಂದು ಕೊಟ್ಬಿಡ್ತಾರೆ ಯಾವುದೋ ಒಂದು.
ಹಾಂ ಹಾಂ ಹಾಂ
ಆವಾಗ ಅಷ್ಟು ನನಗೆ ತೃಪ್ತಿ ಇರಲ್ಲ.
ಅದಿರ್ತದೆ.
ಆದರೆ ಅದು ಹೋಗ್ಬಿಡುತ್ತೆ, ಏನು ಮಾಡೋದು,
ಇದನ್ನು ಗುರುತಿಸುವ ವ್ಯಂಗ್ಯಚಿತ್ರ ಪತ್ರಗಳು ಬರ್ತದೆ, ಭಾಳ ಕಡಿಮೆ.
ಬಹಳ ಕಡಿಮೆ. ಒಂದ್ಸಲಿ ಬಂದಿತ್ತು ನನಗೆ, ಯಾವುದಂತಂದ್ರೆ ಇವನು ಯಾರು, ಋಷಿ ವಿಶ್ವಾಮಿತ್ರ.
ಹ್ಞೂ
ವಿಶ್ವಾಮಿತ್ರ ಒಂದು ಒಂದು ಕವರ್ ಪೇಜ್ ಆರ್ಟಿಕಲಲ್ಲಿ ಒಳಗಡೆ ಚಿತ್ರಗಳು ಮಾಡಿದ್ದೆ ನಾನು.
ಹ್ಞೂ ಹ್ಞೂ
ಅದಕ್ಕೆ ಲೆಟರ್ಗಳು ಬಂದಿತ್ತು, ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ.
ಹೌದಾ? ಹಾಂ
ತೋರಿಸ್ತೀನಿ ನೋಡಿದ್ರೆ ಒಂದು ಸತಿ. ಆವಾಗ ತುಂಬ ಖುಷಿ ಆಗ್ತದೆ ನಿಮಗೆ.
ಹ್ಞೂ. ಈಗ ವಿಶೇಷ ಅಂಕಗಳಲ್ಲಿ ಮೊದಲು ವ್ಯಂಗ್ಯಚಿತ್ರಗಳೆಲ್ಲ ಪ್ರಿಂಟ್ ಆಗ್ತಿತ್ತು. ಅದು ಯಾಕೆ ಅದು ಸಡನ್ ಆಗಿ ನಿಲ್ಲಿಸಿದ್ರು? ಅದು ಕಾರಣ ಗೊತ್ತಿಲ್ಲ.
ಅದು ನನಗೆ ಅದು ಗೊತ್ತಾಗಲ್ಲ. ಪುಟಗಟ್ಟಲೆ ನಂದು ಆರು ಏಳು ಫುಲ್ ಪುಟ ಉದಯವಾಣಿ ವಿಶೇಷಾಂಕಗಳು ಬಂದಿದೆ.
ಬರ್ತಾ ಇತ್ತು ಮೊದಲು. ಮತ್ತೆ ಮತ್ತೆ ಕಲಾವಿದರ ಸಂಯೋಜನೆಯಿಂದ ಎರಡು ಮೂರು ಚಿತ್ರಗಳನ್ನು ಕೂಡಿಸಿ ವಿನ್ಯಾಸ ಮಾಡಿ ಹಾಕ್ತಿದ್ರು.
ಹಾಂ ಹಾಂ
ಅದು ಆ ಪರಿಕಲ್ಪನೆ ನಿಂತೋಗಿದೆಲ್ಲ ಅಂತ.
ಎಲ್ಲ ಹೋಗಿದೆ. ಪತ್ರಿಕೆ ಅದೇ ಈಗ ಸ್ವಲ್ಪ ಬೇರೆ ಮೀಡಿಯಾಗಳೆಲ್ಲ ಬಂದಿರೋದ್ರಿಂದ ಸ್ವಲ್ಪ
ಹ್ಞೂ. ಮತ್ತು ವ್ಯಂಗ್ಯ ಚಿತ್ರಗಾರರು ಬೆಳೆದಾಗೆ ಬೆಳೆದು ಬರೆದು ಬರೆದು ಏಜ್ ಆದ ಮೇಲೆ ಸಹ ಅವರ ಕ್ವಾಲಿಟಿ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತೆ?
ಹೆಚ್ಚು ಜಾಸ್ತಿ ಹೆಚ್ಚೇನಾಗೋದಿಲ್ಲ.
ಹ್ಞೂ, ಅದೇ ಅದೇ.
ಎಷ್ಟು ಮೇಲೆ ಏರಿರ್ತದೋ ಅದೇ ಇದರಲ್ಲಿ ಇಳೀತದೆ ಅಷ್ಟೇ.
ಹಾಂ, ಹೇಳಿದ್ದು ಕನ್ಸಿಸ್ಟ್.
ಮೊದಲೇ ಬರೆದ ಡೀಟೇಲ್ನೆಲ್ಲ ಆಮೇಲೆ ಬರೆಯೋಕ್ಕಾಗೋದಿಲ್ಲ, ಬರೆಯೋದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ.
ಆಮೇಲೆ ಸಾಕಿಷ್ಟು ಸಾಕಿಷ್ಟು ಅನ್ಸ್ಬಿಡುತ್ತೆ.
ಜನ ಗುರುತಿಸುವುದಿಲ್ಲ ಅಂತ ಬೇಜಾರಾಗಿ ಬಿಡ್ತದೆ.
ಹಾಗೇನಿಲ್ಲ.
ಮತ್ತು ಇದು ಹೇಗೆ ಬಂದರೂ ಮತ್ತೆ ಮೌಲ್ಯಮಾಪನ ಹೆಚ್ಚಾಗುತ್ತೆ. ವ್ಯಂಗ್ಯ ಚಿತ್ರಗಳನ್ನು ಫೋಟೋ ಹಾಕಿ ಬರುವಂಥದ್ದು ಸಂತೋಷ ಪತ್ರಿಕೆಯಲ್ಲಿ ಪ್ರಕಾಶ್ ಶೆಟ್ಟರೆಲ್ಲ ಮಾಡಿದರು, ವಾರಕ್ಕೋರೆ ಅಂತ ಮ್ಯಾಗಝಿನ್ ಮಾಡಿದರು.
ಹೌದು,
ಅದು ಸೃಜನ. ಮತ್ತು ಏನು ಬರೋದು ನಿಂತೋಯ್ತದೆಲ್ಲ ಅಂಥದ್ದೆಲ್ಲ.
ಅದೆಲ್ಲನೂ ಈಗ ವ್ಯಂಗ್ಯಚಿತ್ರಗಾರರಲ್ಲಿರುವ ಒಂದು ದೊಡ್ಡ ಕೊರತೆನ ಅಥವಾ ಏನು ಅಂತ ಗೊತ್ತಿಲ್ಲ. ಈಗ ಎಕ್ಸಾಂಪಲ್, ಕಾರ್ಟೂನ್ ಬರೀತಾರೆ, ಪತ್ರಿಕೆ ಕಳಿಸ್ತಾರೆ, ಕರೆಕ್ಟ್.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಜನ ಪತ್ರಿಕೆ ತಗೊಂಡು ಓದ್ತಾರೆ?
ಹ್ಞೂ, ಅದು ಹೊರಡೋದಿಲ್ಲ. ಈಗ ಪತ್ರಿಕೆಯಲ್ಲಿ ವಾಟ್ಸಪ್ಪಲ್ಲಿ ಬಂದಿದೆ ಅಂತ ಕೇಳಿ.
ಮತ್ತೊಬ್ಬರ ಹತ್ರ ಕೇಳಿ ಅದನ್ನ ಹಾಕಿ ಅಂತಾರೆ, ಆ ಪುಟವನ್ನು ಹಾಕಿ ಅಂತ ನೋಡಿ ಸಂತೋಷ ಪಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಪತ್ರಿಕೆ ಕೊಡಲ್ಲ. ಹಾಗೆ ಒಬ್ರು ತಗೊಳ್ತಾ ಇದ್ರೆ ಅಲ್ಲ ಹೇಳೋದು, ಬೇರೆಯವ್ರಿಗೆ ಯಾರು ಅವ್ರ ಕಾರ್ಟೂನ್ ಇರ್ಲಿ ಬಿಡ್ಲಿ, ಆವಾಗ ಒಂದು ಅದಕ್ಕೆ ನಾವೇ ಅದಕ್ಕೆ ಪ್ರೋತ್ಸಾಹ ಕೊಡದೇ ಇದ್ರೆ ಇನ್ನು ಪ್ರತಿಯೊಂದಕ್ಕೂ ನಾವು ದುಡ್ಡಿನ ಲೆಕ್ಕ ಹಾಕೊಂಡು ಕಾರ್ಟೂನ್ ಬರೀಬಾರ್ದು.
ಹ್ಞೂ ಅದು ಹ್ಞೂ ಹ್ಮ್ ಹ್ಮ್
ಅದು ಅದೊಂದು ಮುಖ್ಯ ಕಾರಣ. ಮತ್ತೆ ಈಗ ಅದು ಪ್ರಕಾಶ್ ಶೆಟ್ಟಿ ಅವರು ಪುಸ್ತಕ ಮಾಡಿದ್ರು ಎಲ್ಲ ಚಂದ, ಕರೆಕ್ಟ್.
ಹ್ಮ್ ಹ್ಮ್
ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ರು ಅವರು, ಯಾಕೆ ಮತ್ತೆ ಕೆಲವರಿಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ರು?
ಹ್ಮ್ ಹ್ಮ್.
ನನ್ನ ಕಾರ್ಟೂನ್ ಇದೆ ಅಂತ ನೋಡಿದ್ರೆ ಸುಮ್ಮನೆ ಅದು.
ಮತ್ತೆ ಇವರು ತುಂಬ ವ್ಯಂಗ್ಯಚಿತ್ರ ಕಾರ್ಯಾಗಾರ ಮಾಡ್ತಾರೆ, ಆಮೇಲೆ ಅವರ ಚಿತ್ರದಲ್ಲಿ ಏನು ಬದಲಾವಣೆ ಕಾಣ್ತಾ ಇಲ್ಲ ಅಲ್ವ?
ಹ್ಮ್ ಕಾರ್ಯಾಗಾರ ಅದು ಈ ಬೇಸಿಗೆ ಶಿಬಿರದಲ್ಲಿ ಮಕ್ಕಳನ್ನ ಮನೆಯಿಂದ ಕಳಿಸ್ತಾರೆ, ಅವರು ಕಾರ್ಟೂನ್ ಅಂತ ಬರ್ತಾರೆ,
ಹ್ಮ್ ಹ್ಮ್. ಅಲ್ಲ, ವ್ಯಂಗ್ಯ ಚಿತ್ರಗಾರರಿಗೆ ಮಾಡಿದ ಕಾರ್ಯಾಗಾರಗಳು ಪತ್ರಿಕಾ ಅಕಾಡೆಮಿ ಅವರೆಲ್ಲ ಮಾಡಿದ್ದಾರೆ. ಆ ಚಿತ್ರಗಳಲ್ಲಿ ಏನು ಮತ್ತು ಬದಲಾವಣೆ ಇದ್ದಾಗ ಕಂಡಿಲ್ಲ ಅಲ್ವ? ನಿಮ್ಗೆ ಕಾಣ್ತಾ ಇದೆಯಾ?
ಅದು ಉಪಯೋಗ ಇಲ್ಲ. ಆದ್ರೆ ಕಾರ್ಯಾಗಾರದಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಬೋದು, ಅವ್ರು ಯಾರು ಇವ್ರು ಯಾರು ಗೊತ್ತಾಗ್ತದೆ.
ಹಾಂ ಹ್ಮ್
ಆ ಉದ್ದೇಶಕ್ಕೆ ಹೋಗಿ ಸೇರ್ಬೇಕೇ ವಿನಃ ಮತ್ತು ಅಲ್ಲಿ ಕಲ್ತ್ಕೊಂಡು ಇಂಪ್ರೂವ್ ಆಗುವಂತ ಇಲ್ಲ.
ಹ್ಮ್. ಮತ್ತೆ ಈಗ ಇದು ಪುಸ್ತಕದ ಒಳಗಡೆ ಫಿಲ್ಲರ್ ಆಗಿ ಅಥವಾ ಒಂದು ಪುಟದ ಸೌಂದರ್ಯಕ್ಕಾಗಿ ವ್ಯಂಗ್ಯಚಿತ್ರ ಹಾಕ್ತಾರೆ. ನೀವು ವ್ಯಂಗ್ಯಚಿತ್ರಗಳನ್ನೇ ಒಂದು ಪ್ರದರ್ಶನ ಮಾಡಿದಾಗ ಈ ಕಾರ್ಟೂನ್ ಗ್ಯಾಲರಿಯಲ್ಲಿ ಮಾಡ್ತಾರೆ, ಅದರಿಂದ ಅದು ಎನ್ಹ್ಯಾನ್ಸ್ ಆಗುತ್ತದ ಅಥವಾ ಪತ್ರಿಕೆ ಒಳಗಡೆ ಬಂದರೆ ಅದಕ್ಕೆ ಸೌಂದರ್ಯ ಜಾಸ್ತಿ?
ಹೊರಗಡೆ ಬಂದರೆ ಸೌಂದರ್ಯ ಜಾಸ್ತಿ.
ಹಾಂ, ನೀವು ಎಕ್ಸಿಬಿಷನ್ ಪೇಂಟಿಂಗ್ನಾಗೆಲ್ಲ ಇದು ಅದು ಅದು ಅದ್ರ ಮಧ್ಯೆ ಊಟಕ್ಕಿರುವ ಉಪ್ಪಿನಕಾಯಿ ಇದ್ದಾಗೆ ಇದು. ಉಪ್ಪಿನಕಾಯಿಯನ್ನೇ ತಿನ್ಲಿಕ್ಕೆ ಆಗೋದಿಲ್ಲ.
ಬರೀ ಉಪ್ಪಿನಕಾಯಿ ಇಟ್ಬಿಟ್ರೆ
ಹ್ಮ್. ಅದು ಅದರ ಮಧ್ಯದಲ್ಲಿ ಒಂದು ಕಂಪ್ಯಾರಿಸನ್ ಬೇಕಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್
ಹ್ಮ್. ಮತ್ತು ಒಬ್ಬರದ್ದು ಬರಬಾರ್ದು, ಒಂದೇ ಶೈಲಿಯಲ್ಲಿ ಬೇರೆ ಬೇರೆ ಶೈಲಿಯವ್ರದ್ದು ಇರಬೇಕಲ್ಲಿ, ಆಗ ಅದು ಕಾಂಟ್ರಾಸ್ಟ್ ಬರ್ತದೆ.
ಇರ್ಬೇಕು ಇರ್ಬೇಕು ಇರ್ಬೇಕು. ಹೌದು. ಮತ್ತೆ ಒಂದು ನೀವು ನೋಡಿ ಕಾರ್ಟೂನು ಎಕ್ಸಿಬಿಷನ್ ಅಲ್ಲಿ ಅಲ್ಲಿಂದ ಇಲ್ಲಿ ತನಕ ಇದ್ರೆ ಒಬ್ಬ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಅವನು ಎಷ್ಟು ಟೈಮ್ ತಗೊಳ್ತಾನೆ ಇಲ್ಲಿಗೆ ಬರಕ್ಕೆ ಅಂತೇಳಿ ಒಂದು ನೀವು ಒಂದ್ಸರಿ ಯಾರ್ದಾದ್ರು ನೋಡಿ, ಅವನಲ್ಲಿ ಇರ್ತಾನೆ.
ನೀ ಹ್ಮ್ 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 ಹ್ಮ್
ನೀವು ಯಾತಕ್ಕೋ ಸ್ವಲ್ಪ ಹಿಂಗ್ ನೋಡಿ ಹಿಂಗ್ ಅನ್ಬೇಕಾದ್ರೆ ಅವ್ನು ಇಲ್ಲಿ ಇರ್ತಾನೆ, ಅವನು ಎಂತ ನೋಡ್ದ ಹಾಗಾದ್ರೆ?
ಹ್ಮ್ ಅದು ನಿಂತುಕೊಂಡು ನೋಡುವ ಮಧ್ಯೆ.
ಅಂದ್ರೆ ಒಂದು ಕಾರ್ಟೂನು ಅವನನ್ನ ಸೆಳೆಯುವಂಥದ್ದು, ನಿಲ್ಲಿಸುವಂಥ ಕಾರ್ಟೂನ್ ಇಲ್ಲ ಅಲ್ಲಿ ಅಂತ.
ಹ್ಮ್ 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 ಹ್ಮ್
ಸುಮ್ಮನೆ ಚಿತ್ರ ನೋಡ್ಬಿಟ್ರೆ ಆಗಲ್ಲ, ಅದು ಅಲ್ಲಿ ನೋಡಿದ ಅವ್ರಿಗೆ ನಗು ಬಂದ್ಬಿಡ್ಬೇಕು.
ಹ್ಮ್.
ನಗು ಬಂದು ಕೆಲವರು
ಮತ್ತದು ನಿಂತುಕೊಂಡು ನೋಡುವಂತ ಒಂದು ಕಲಾ ಪ್ರದರ್ಶನದ ವಸ್ತು ಅಲ್ಲ ಅದು.
ಅಲ್ಲ, ಅದು ಈಗ ಹಾಗಾಗಿದೆ.
ಹ್ಮ್
ಮೊದಲೆಲ್ಲ ಅದು ವ್ಯಂಗ್ಯಚಿತ್ರ ಪ್ರದರ್ಶನ ಅಂತ ಹೇಳಿದ್ರೆ ನಮ್ಮ ಶಿವಮೊಗ್ಗದಲ್ಲಿ ಮಾಡಿದಾಗ ಕ್ಯೂ, ಅಲ್ಲೆಲ್ಲ ಕ್ಯೂ ಕ್ಯೂ ನಿಂತ್ಕೊತಾರೆ.
ಹ್ಮ್ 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 ಹ್ಮ್
ಈಗ ಗೊತ್ತಿಲ್ಲ, ಕರ್ನಾಟಕ ಸಂಘದಲ್ಲಿ ಕ್ಯೂ ನಿಂತು ರಸ್ತೆಯಿಂದ ಹೊರಗೋಗಿತ್ತು ಕ್ಯೂ.
ಹ್ಮ್
ಇದು ನೀವು ಇಮ್ಯಾಜಿನ್ ಮಾಡ್ತೀರಾ ಈ ತರ ಆಗ್ತದೆ ಅಂತ?
ಹ್ಮ್. ಆ, ಅಂತ ಸಾರ್ವಜನಿಕರು ಆಗ ಪತ್ರಿಕೆಯಲ್ಲಿ ಪ್ರ- ಆಗ ಒಂದ್ಸತಿ ರಾ ಬಿ ವಿ ರಾಮಮೂರ್ತಿಯವರು ಒಂದ್ಸತಿ ಬಂದಿದ್ರು ಅಂತ.
ಸಾರ್ವಜನಿಕರು
ಆ, ರಾಮು ಹ್ಮ್, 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 ಹ್ಮ್,
ಗೊತ್ತಿಲ್ಲ, ಸಾಕಷ್ಟು ಇಲ್ಲ. ಹಾ, ಬಿ ವಿ ರಾಮಮೂರ್ತಿ ಅವರು, ಆಮೇಲೆ ಇವರು ದೊಡ್ಡ ದೊಡ್ಡ ಕಾರ್ಟೂನಿಸ್ಟ್ಗಳ ಕೆ ಆರ್ ಸ್ವಾಮಿ ಎಲ್ಲ ಅಲ್ಲಿ ಪ್ರತಿಭಾರಂಗ ಅಂತ ನಡೀತದೆ.
ಆ, ನಾಡಿಗ್, ಕೆ ಆರ್ ಸ್ವಾಮಿ. ಹಾಂ ಹಾಂ ಹಾಂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಕಾರ್ಟೂನ್ ಬರೀ ಸ್ಟಾರ್ಟ್ ಮಾಡಿದ್ದೇ ಆ ಇದರಲ್ಲಿ, ಇನ್ಸಿಡೆನ್ಸ್ ಅಲ್ಲಿ.
ಹಾಂ ಅದೇ. ಹಾಂ ಸರಿ.
ಅವರೆಲ್ಲ ಬಂದಿದ್ರು, ಕಮಲಾ ನೆಹರು ಕಾಲೇಜ್ ಅಂತೇಳಿ ಇದೆ ಅಲ್ಲಿ.
ಹಾಂ ಹಾಂ ಹಾಂ
ಅಲ್ಲಿ ಇವ್ರನ್ನೆಲ್ಲ ಕರೆಸಿದ್ರು. ಅಲ್ಲಿ ಸ್ಥಳದಲ್ಲೇ ಚಿತ್ರ ಬರೆಯುವ ಇದಿತ್ತು, ಅವಕಾಶ ಇತ್ತು ಯಾಕಂದ್ರೆ ಕಾರ್ಟೂನಿಸ್ಟ್ ನಮ್ಗಲ್ಲ.
ಹಾಂ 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 ಹಾಂ
ಅಲ್ಲೆಲ್ಲ ಇವರೆಲ್ಲ ಅದೇ ಬಿ ವಿ ರಾಮಮೂರ್ತಿ, ನಾಡಿದ್ದು, ಕೆ ಆರ್ ಸ್ವಾಮಿ, ಸುಬ್ರಹ್ಮಣ್ಯ, ಪ್ರೇಮ್ ಕುಮಾರು, ಗುಜ್ಜಾರು.
ರಾಮಮೂರ್ತಿ. ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಗೆ ಆವಾಗೆಲ್ಲ ನಾಡಿದ್ದು ಕೆ ಆರ್ ಸ್ವಾಮಿ ಅವ್ರದ್ದು ಅಂದ್ರೆ ಆಯ್ತು.
ಹ್ಞೂ
ಮತ್ತೆ ಇವರೆಲ್ಲ ಕಾರ್ಟೂನ್, ಇವರೇ ಕಾರ್ಟೂನಿಸ್ಟ್ ಅನ್ನೋ ಥರ ನಮ್ಗೆ ಅವಾಗ.
ಮತ್ತು ಹೆಚ್ಚು ವ್ಯಂಗ್ಯ ಚಿತ್ರಕಾರರು ಕೊಟ್ಟ ಜಿಲ್ಲೆ ಮತ್ತು ಸಾಹಿತಿಗಳನ್ನು ಕೊಟ್ಟ ಜಿಲ್ಲೆ ಶಿವಮೊಗ್ಗ. ಯಾಕೆ ಅದು?
ಎಂಥದ್ದೆಲ್ಲ ಸಾಹಿತಿಗಳು ಎಲ್ಲ ಜಾಸ್ತಿ ಇದೆ ಅಲ್ಲಿ. ಸ್ವಲ್ಪ ಅದೇ ಪುಸ್ತಕ ಪ್ರೇಮಿಗಳು, ಅದು ಹಾಸ್ಯ ಪ್ರಿಯರು ಜಾಸ್ತಿ ಇದ್ರು ಅವರೆಲ್ಲ.
ಹ್ಞೂ ಹ್ಞೂ ಮಲೆನಾಡಿನಲ್ಲಿ.
ಎಲ್ಲ ತೀರ್ಥಹಳ್ಳಿಯಲ್ಲಿ ತುಂಬ ಜನ ಇದ್ದಾರೆ ನೋಡಿ ತೀರ್ಥಹಳ್ಳಿಯಲ್ಲಿ.
ಹ್ಞೂ ಹ್ಞೂ ತೀರ್ಥ ಹಾಂ ತೀರ್ಥಹಳ್ಳಿಯಲ್ಲಿ.
ಅಲ್ಲಿ ಅಲ್ಲಿ ಪ್ರತಿಭಾರಂಗ ಆಯ್ತಲ್ಲ, ಅದು ನನ್ನ ಮೇನ್ ಕಾರ್ಟೂನ್ ಬರೆಯೋಕೆ ಅದೇ ಕಾರಣ.
ಹ್ಞೂ ಹಾಂ
ಅಲ್ಲಿ ಪ್ರೇಮ್ ಕುಮಾರ್ ಅವರು ಚಿತ್ರ ಚೆನ್ನಾಗಿ ಚಪ್ಪಾಳೆ ಹೊಡೆಯೋರು, ಏನು ಬರ್ದು ಹೋಗ್ತಿದ್ರು ಒಬ್ಬೊಬ್ರು.
ಹ್ಞೂ ಹ್ಞೂ
ನಾನು ಆ ಆವಾಗಲೇ ನಾನು ಚಿತ್ರ ಬರೆಯೋಕ್ಕೆ ನಾನು ಮನೆಯಲ್ಲೆಲ್ಲ ಅಭ್ಯಾಸ ಮಾಡ್ತಿದ್ದೆ, ಬರಿತಾ ಇದ್ದೆ.
ಹಾಂ ಹ್ಞೂ
ನಾನು ಕಳಿಸ್ತಿರ್ಲಿಲ್ಲ ಅಷ್ಟೇ, ಬರಿತಾ ಇದ್ದೆ. ಅಷ್ಟು ಚೆನ್ನಾಗಿ ಬರಿತೀನಿ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು ನಂಗೆ ಅವಾಗಲೇ. ಇಷ್ಟು ನಾನು ಈಗ ಚಪ್ಪಲೆ ಹೊಡಿತಾ ಇದ್ರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವತ್ತೇ ರಾತ್ರಿ ನಾನು ಬರ್ದಿದ್ದು ಕಾರ್ಟೂನ್ ಯಾವುದು, ಸರ್ಪ,
ಹೌದಾ? ಅದು ಹಾಸಗುತ್ತಿ, ಚಂದ್ರಗುತ್ತಿ.
ಇದು ಹಸ್ ಇದು ಚಂದ್ರಮುಖಿ ಅಲ್ಲ, ಶಿವನ್ ಸಪ್ತ ಸರ್ಪ ಸಂಘ.
ಚಂದ್ರಗುತ್ತಿ. ಆ ಶಿವ ಶಿವ ಹಾಂ, ಶಿವನ್ನ. ಹಾಂ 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 ಹಾಂ
ಅವತ್ತೇ ಬರ್ದಿದ್ದು ನಾನು ರಾತ್ರಿ ಎಂಟು ಎಂಟುವರೆಗೆ. ಅದು ಅವಾಗ ಇಂಡಿಯನ್ ಇಂಕು.
ಆಗ ಪೋಸ್ಟಲ್ಲಿ ಹಾಕಿ ಮತ್ತೆ ನೀವು ಬಣ್ಣ ಪ್ರಿಂಟ್ ಆಗಲಿಕ್ಕೆ ಸ್ಟಾರ್ಟ್ ಆಯ್ತು.
ಹಾಂ,
ಬಣ್ಣದಿಂದ ವ್ಯಂಗ್ಯ ಚಿತ್ರದ ಸೌಂದರ್ಯ ಹೆಚ್ಚಾಯ್ತಾ? ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ರೆ ಚಂದವ?
ಬ್ಲ್ಯಾಕ್ ಆ್ಯಂಡ್ ವೈಟೇ ಚಂದ ನನಗೆ, ಬ್ಲ್ಯಾಕ್ ಆ್ಯಂಡ್ ವೈಟೇ ಚಂದ.
ಹಾಂ ಹ್ಞೂ ಹ್ಞೂ
ಆದರೆ ಕೆಲವು ಚಿತ್ರಗಳಿಗೆ ಕೆಲವು ಸಂದರ್ಭದಲ್ಲಿ ಬಣ್ಣ ಬೇಕಾಗ್ತದೆ ಕೆಳ ಕಡೆ.
ಬಣ್ಣ ಬೇಕು. ಹ್ಞೂ
ಈಗ ಬ್ಲಡ್ ಅಂತ ತೋರಿಸ್ಬೇಕಾದ್ರೆ ಅದು ಎಲ್ಲ ಚಿ ವರ್ಣಚಿತ್ರ ಇದ್ದರೆ ಒಳ್ಳೆಯದು.
ಹ್ಞೂ
ಆ ಥರದ ಎಲ್ಲ ಕೆಲವು ಇರ್ತದೆ.
ಮತ್ತು ಚಿತ್ರದಲ್ಲಿ ನಿಮ್ಮ ಅಕ್ಷರ ವಿನ್ಯಾಸ ಸಹ ಇಂಪಾರ್ಟೆಂಟ್ ಅಲ್ವಾ ಕೈಯಲ್ಲಿ ಬರೆಯುವಾಗ?
ಅದು ಅವಾಗ ಇವರು ಬರೀತಾ ಇದ್ರು, ಯಾರು, ಕಮಲೇಶ್ ಅಂತ ಹೇಳಿ, ಅವರು ಭಾಳ ಚೆನ್ನಾಗಿ, ಅವಾಗ ನಂಗೆ ತುಂಬ ಲೈಕ್ ಆಗ್ತದೆ.
ಶೈಲಿ. ಕಮಲೇಶ. ಹಾಂ ಹ್ಞೂ ಹ್ಞೂ
ಕಮಲೇಶಿಂದು, ಚಂದ್ರನಾಥ್, ಆಮೇಲೆ ಇವರು ನಮ್ಮ ಮನೋಹರು,
ಹ್ಞೂ ಎಲ್ಲ.
ಎಲ್ಲ ಸ್ಫೂರ್ತಿ ಇದೆ ನಮಗೆಲ್ಲ. ನಮ್ಮ ಮನೋಹರು
ಹ್ಞೂ ಎಲ್ಲ.
ಎಲ್ಲ ಸ್ಫೂರ್ತಿ ಇದೆ ನಮಗೆಲ್ಲ.